ನನ್ನ ಗಂಡ ಇದನ್ನ ಏನು ಇಟ್ಟನೆ ಏನಿಲ್ಲ, ಇಟ್ಟೆ ಬಾಗಿಲು ತೆಗಿತಾನ, ಅಟ್ಟೆ ನೋಡ್ತಾನ, ಮುಸ್ತಾನ, ಆಯಿ ನನ್ನ ಮುಂದೆ ಯಾವಾದ್ರೂ ಮುಚ್ಚಿಟ್ಕೊಂಡಿಲ್ಲ, ಇದು ಒಂದು ಹೇಳಿ ಹೇಳಿಲ್ಲ ನನಗೆ ತಳ್ಳಕತ್ಲಿಕ್ಕೆ. ಅವಾಗ ಅದು ಮುದುಕಂತೂ ಐ ತಂಗಿ ಒಮ್ಮೆ ಸಂಶಯ ಬಂದ ಬಳಿಕ ಸಂಶಯ ನಿವಾರಣೆ ಮಾಡ್ಕೋಬೇಕು. ಹೆಂಗೆ ಮಾಡ್ಕೊಳ್ಳೋ ಸಂಶಯ ನಿವಾರಣೆ? ಅವಾಗ ಆಕೆ ಅಂದ್ಲು, ಸಂಶಯ ಹೆಂಗೆ ನಿವಾರಣೆ ಮಾಡ್ಕೊಳ್ಳೋದಂತಂದ್ರೆ ಅದನ್ನು ಆ ಕೀಲಿ ತೆಗೆದು ನೋಡು, ಕೀಲಿ ನೀಲ್ ನನ್ನ ಬಲ್ಲಿ. ಮಳೆ ಬರಕತ್ತೇನ್ರಿ? ಹಾಂ ಏನ್ರಿ? ಅದನ್ನು ಕೀಲಿ ಕೀಲಿ ಅಂದ ಹೆಂಗೆ ತೆಗೆದು ನೋಡೋದು? ನನ್ನ ಬಲ್ಲಿ ಕೀಲಿ ಕೈಗಳಿಲ್ಲ. ಇದು ಮುದುಕಿ ಎಲ್ಲಿದ್ದು ಗೊಳೆ ಮಾಡಿತ್ತಾನೆ, ಈಸ್ ಗೊಳೆ ಮಾಡಿತ್ತು ಜೋಗಿಯರ್ ಬಲ್ಲಿ ಹಂಗೆ. ಅದು ತೊಗೊಂಡು ಬಂದು ಕೊಡ್ತಿದ್ರೆ ಯಾವಾಗ ಹತ್ತದ ನೋಡತ್ತಿಕೊಂಡಂದು, ಯಾವಾಗ ಹತ್ತದ ನೋಡತ್ತಂದ್ಕೊಳ್ಳ ಅದ್ರ ಹಿಂಗೆಲ್ಲ ಕೂಡಿ ತೆಗೆದ್ರಾಗ ಒಂದು ಕೀಲಿ ಹತ್ತೆ ಬಿಡ್ತು, ಕಪಾಟ್ ತೆಗೀತು. ಯಾವಾಗಿಂದ ಕಪಾಟ್ ತೆಗೀತು? ನಿಮ್ಗೊಂದು ಮಾತು ಹೇಳ್ತೀನಿ, ಯಾವಾಗ ತಗೊಂಡು ಚೀರ್ಲಿಕ್ಕೆ ಯಾಕ ತಂಗಿ ಏನದ? ಅಯ್ಯಾಕ ಇದ್ರಾಗ ಏನೂ ಇಲ್ಲ, ಯಾವ ಒಂದು ತಲೆ ಡೋಗ್ಯದ ಅಂದ್ಲು. ಈಕೆ ಅಂದ್ಲು, ಅಯ್ಯ ನನಗೆ ಗೊತ್ತಿತ್ತು ಯವ್ವ ಹಿಂಗೆ ಹಾಕದ ತನ್ನದ ತಂದ್ಲು ಮುದುಕಿ. ಈಕೆ ಏನು ಗೊತ್ತಿದ್ದವ್ರಂಗ, ಆ ಇದು ಯಾರ್ದಿದ್ದಿರ್ಬೇಕು, ಇದು ಡೋಗಿಯರು ಯಾರಿದ್ದಿರ್ಬೇಕು, ಯಾರು ತಂದಿಟ್ಟ ನನ್ನ ಗಂಡ, ಯಾಕೆ ಹಿಂಗೆ ತಂದಿಟ್ಟ ಅನ್ನತ್ತಿಕೊಂಡು, ಅಯ್ಯೋ ತಂಗಿ ಅದೇನು ಕೇಳ್ತೇವ, ನನ್ನ ಬಾಯಿಲೇನು ಕೇಳ್ತಿ, ಬ್ಯಾಡ್ ಬಿಡಿ ಯವ್ವ ಇರಲಿ, ಅದ್ರ ದೊಡ್ಡ ಕತೆ ಅದ ಅನ್ಲಿಕ್ಕೆ ಮುದುಕಿ. ದೊಡ್ಡ ಕತೆ ಏನದ ಅನ್ಲು ನೋಡಿ, ಸುಮ್ ಸುಮ್ಮನೆ ಹುಟ್ಟಿಸ್ಲಾಗತ್ತದ ಮುದುಕಿದು. ದೊಡ್ಡ ಕತೆ ಏನದ? ಅಯ್ಯೋ ಬ್ಯಾಡವ, ಮತ್ತು ನಾ ಎಲ್ಲಿದು ಮಾಡಲಿ. ಇಲ್ಲ ಅಯ್ಯ ಏನದ ಹೇಳರಿ ಹೇಳು, ಏನದ ಹೇಳರಿ ಹೇಳು. ಅಯ್ಯ ಏನು ಕೇಳ್ತೇವ, ನಿನ್ನ ಲಗ್ನ ಮಾಡ್ಕೊಳಕ್ಕಿಂತ ಮೊದಲ ಒಬ್ಬಕ್ಕಿನ ಮ್ಯಾಲೆ ಪ್ರೀತಿ ಮಾಡಿದ್ದ. ಕೇಳ್ರಿ ಕತೆ ಮುದುಕಿ ಹುಟ್ಟಿಸ್. ಒಬ್ಬಕ್ಕಿನ ಪ್ರೀತಿ ಮಾಡಿದ್ದ, ಯಾವಾಗ ಆಕೆ ಅಂದ್ರೆ ಸತ್ತಳು, ಆಕಿನ ಮ್ಯಾಗಿನ ಪ್ರೀತಿ ಜನ ಮಾತಾಡ್ತದೆ, ಅಯ್ಯೋ ಅವಳಿಗೇನು ಮಕ್ಕಳಾಕವೆ, ಅವಳು ಬಂಜದಳೆ ಬಂಜದಳೆ ಹತ್ತುಕೊಂಡು ಜನ ಮಾತಾಡ್ತಿರ್ತಾರಲ್ಲ. ಈ ಮಕ್ಕಳು ಆಗದೆ ಇರ್ತಕ್ಕಂಥದ್ದು ಒಂದು ಸಂಕಟ ಆದ್ರ ಏನ್ರಿ, ಆ ಜನ ಆಡ್ಕೊಳತಕ್ಕಂಥದ್ದು ದುಃಖ ಇನ್ನೊಂದು ಕಡೆಗೆ ಬೇರೆನೆ. ಇದು ಮಕ್ಕಳಾಗೋದು ಇದು ಯಾರ ಕೈಯಾಗನು ಕೂಡ ಇಲ್ಲ. ನಾವೆಲ್ಲ ಇನ್ನೊಬ್ಬರಿಗಿಂದ ಮಕ್ಕಳಾಲಾರ್ದವ್ರಿಗಿಂದ ಆಡ್ಕೋತೀವಿ, ಮಾಡ್ತೀವಿ, ಎಷ್ಟು ತ್ರಾಸ ಹಾಕದ್ರಿ. ಯಾವ ಒಬ್ಬ ಹೆಣ್ಮಗಳು ಪಾಪ ಮಕ್ಕಳಾಗಿರ್ತ ಮಕ್ಕಳಾಗದೆ ಇರ್ತಕ್ಕಂಥ ಹೆಣ್ಣು ಮಗಳು ಒಂದು ವೇಳೆ ಅಂದ್ರೆ ಯಾರ್ದರ ಮನೆಗೆ ಅಂತ ತೊಟ್ಟಲ ಕಾರಣ ಇತ್ತು, ಇವಳು ಕೂಡ ಹೋಗಿದ್ಲು. ಹೋಗಿ ಆ ತೊಟ್ಟದೊಳಗೆ ಆಡ್ತಕ್ಕಂಥ ಕೂಸಿನ ಇನ್ನೇನು ಎತ್ಕೋಬೇಕತ್ತಿಕೊಂಡು ಅನ್ನೋದ್ರೊಳಗ ಯಾವ್ರೇ ಒಬ್ಬಕ್ಕಿ ಅಯ್ಯ ತಂಗಿ ಅಕ್ಕಿಗೆ ಮಕ್ಕಳಾಗಿಲ್ಲ ಇವ ಬಂಜಿ ಕೈಯಾಗಂದ ಕೂಸಿನ ಕೊಡಬೇಡ್ರಿ, ನಿನ್ನ ಮಗನಿಗೆ ಏನ್ರಿ ಅಕ್ಕದ ಹತ್ತಿಕೊಂಡಂದಾಗ ಮಕ್ಕಳಾಲಾರ್ದಂಥ ಹೆಣ್ಮಗಳಿಗೆ ಹೆಂಗಾಗ್ಲಿಕ್ಕಿಲ್ರಿ, ತ್ರಾಸ ಆಕತ್ತಿಲ್ಲ, ಆಡಬಾರ್ದು. ಏಸ್ ಕಾಲ ಕೂಡ ಇನ್ನೊಬ್ಬ ಹೆಣ್ಮಕ್ಳ ಬಗ್ಗೆ ಏನ್ರಿ ಮಕ್ಕಳಾಗದೆ ಇರ್ತಕ್ಕಂಥವ್ರ ಬಗ್ಗೆನೇ ಆಗಲಿ, ಇನ್ನೊಬ್ಬರು ಬಡತನ ನೋಡಿನೇ ಆಗಲಿ, ನಾವು ಏಸ್ ಕಾಲಕ್ಕೂ ಕೂಡ ಮತ್ತೊಬ್ಬರ ಬಗ್ಗೆ ದಯವಿಟ್ಟು ನೀವು ತಾ ತಾಯಂದಿರೆಲ್ಲ ಕೇಳ್ಕೊತೀನಿ, ಯಾವ ಹೆಣ್ಣು ಮಗಳು ಕೂಡ ಇನ್ನೊಬ್ಬ ಹೆಣ್ಣು ಮಗಳ ಬಗ್ಗೆ ಒಟ್ಟು ಮಾತಾಡಬೇಡ್ರಿ. ಯಾಕಂದ್ರೆ ಇದೊಂದು ನಾವು ಪಾಲನೆ ಮಾಡಬೇಕು. ಯಾಕಂದ್ರೆ ನಿಮ್ಮಂಗೆ ಅವ್ರದ್ದು ಜೀವ ಇರ್ತದೆ, ಭಗವಂತ ಇಟ್ಟು ನಿಮಗೆ ಕೊಟ್ಟಿರ್ತಾನ, ಅವ್ರಿಗಿಟ್ಟು ಸ್ವಲ್ಪ ಲೇಟ್ ಮಾಡಿರ್ತಾನ. ಆದ್ರೆ ನೀವು ಆಡ್ತಕ್ಕಂಥ ಮಾತುಗಳೇನದವಲ್ಲ, ಅವಳ ಮನಸ್ಸಿಗೆ ಅದು ನೋವಾಯ್ತು ಒತ್ತಿಕೊಂಡಂದ್ರ ಅವಳು ಪಟ್ಟಿರ್ತಕ್ಕಂಥ ನೋವ ನಿಮಗೆ ಸುಮ್ಮನೆ ಬಿಡಂಗಿಲ್ಲ, ಅದು ಶಾಪ ಆಗಂದ ಪರಿಣಾಮ ಬೀರ್ತದ. ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ಹಾಕದ ತಿಳ್ಕೊಳಕ್ ಹೋಗ್ಬೇಡ್ರಿ.
ಯಾರೇನ ಅಂತಿರ್ತಾರಲ್ಲ, ಮಗನ ನಿನ್ನ ಸುಟ್ಟು ಬಿಡ್ತೀನಂತಲ್ಲ, ಏನು ಸುಡಲ್ಲ. ಶಾಪ ಕೂಡ ಎಂದನೂ ಕೂಡ ಸ್ವಾಮಿ ಆಗಂಗಿಲ್ಲ. ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಕಳೀತಕ್ಕಂಥವ ಅವ ಸ್ವಾಮಿ ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಸ್ವಾಮಿಗಳಾಗಕ್ಕಾಗಂಗಿಲ್ಲ. ಶಾಪ ಕೂಡ ಅಲ್ಲ ಸ್ವಾಮಿ. ಏನ್ರಿ, ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ತಡ್ತ ತಿಳ್ಕೊಳಕ್ ಒಂದು ಹೋಗ್ಬೇಡ್ರಿ. ಯಾರೇ ಒಳ್ಳೆ ಮನುಷ್ಯರಿದ್ರು ಏನ್ರಿ, ಒಳ್ಳೆ ಗುಣ ಇತ್ತು, ಸಾತ್ವಿಕ ಮನುಷ್ಯ ಇದ್ದ, ಸಂಭಾಯಿತ ಮನುಷ್ಯ ಇದ್ದ, ಅವನಿಗೆ ನಾವು ಏನಾದರೂ ಕೂಡ ಆಡಿ ಏನ್ರಿ ಅವನ ಬಗ್ಗೆ ನಾವು ಕೆಟ್ಟದನ್ನು ಮಾತಾಡಿ ಅವನ ಮನಸ್ಸಿಗೆ ನೋವು ಕೊಟ್ಟೆ ಅಂತಂದ್ರೆ ಅವನ ಮನಸ್ಸಿಗೆ ಆಗಿರ್ತಕ್ಕ ನೋವನ್ನೇ ನಿಮ್ಮ ಮನೆತನಕ್ಕೆ ಅಂದ್ರೆ ಶಾಪ ಅಕ್ಕದ. ಅದನ್ನು ನಾವು ಕಲ್ಪನಾದೊಳಗೆ ಇಟ್ಕೋಬೇಕು. ಗಂಡಿರಲಿ ಹೆಣ್ಣಿರಲಿ, ಇನ್ನೊಬ್ಬರ ಬಗ್ಗೆ ಅಂದ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗ್ಲಾರ್ದಂಗೆ ಬದುಕ್ತಕ್ಕಂಥದ್ದೇ ಮನುಷ್ಯ ಮಾನವೀಯತೆ ಗುಣ. ಇನ್ನೊಬ್ರಿಗಿಂದ ದ್ರೋಹ ಆಗ್ಲಾರ್ದಂಗೆ, ಇನ್ನೊಬ್ರಿಗಿಂದ ಅನ್ಯಾಯ ಆಗ್ಲಾರ್ದಂಗ, ಇನ್ನೊಬ್ರಿಗಿಂದ ಕೆಟ್ಟದಾಗ್ಲಾರ್ದಂಗ, ಇನ್ನೊಬ್ರ ಮನಸ್ಸಿಗೆ ನೋವು ಆಗ್ಲಾರ್ದಂಗ ಯಾರು ಬದುಕು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಧರ್ಮವಂತರು. ಚ ಮುಂಜಾನೆ ಹಿಡಿದು ಮಂದಿದೆ ಅಂದ ತಲೆ ಬೋಳಿಸಿ ಅಂದ ಇಟ್ಟು ರಬ್ಬ ವಿಭೂತಿ ಹಚ್ಕೊಂಡು ಊರು ತುಂಬ ಅಡ್ಡಾಡ ಧರ್ಮವಂತನವ ಏನ್ರಿ? ದಿನ ಹೊತ್ತುಂಟ್ರು ಬರೇ ಮಂದಿ ಕಿಸೆ ಕತ್ತರಿಸಿ ಮಂದಿರಿಗೆ ಮಂದಿ ನಿಂದ ಮಾಡ್ಕೊಂತ ಮಂದಿದಿಂದ ಕೆಟ್ಟದ ಮಾತಾಡ್ಕೊಂತ ಜೀವನ ಕಳೆದ್ರ ಇವನಿಗೆ ಧರ್ಮ ಅಂತ ತಿಳ್ಕೊಂಡ ನಂಗೆಲ್ಲ. ಇನ್ನೊಬ್ಬರು ಯಾರ ಮನಸ್ಸಿಗೆ ಕೊಡುವ ನೋವು ಕೊಡದೇ ಇರ್ತಕ್ಕಂಥ ವ್ಯಕ್ತಿ ಏನಿರ್ತಾನಲ್ಲ ಅವ ನಿಜವಾಗಿರ್ತಕ್ಕಂಥ ಧರ್ಮವಂತನೇ ಹೊರತಾಗಿ ಎಲ್ಲರೂ ಕೂಡ ಧರ್ಮವಂತರಾಗಕ್ಕಾಗಂಗಿಲ್ಲ. ಯಾವಾಗ ಇಲ್ಲಿ ಪಾಪ ಪಾರ್ವತಿ ಪರಮಾತ್ಮನಿಗೆ ಅಂತಾಳೆ, ಏನ್ ಕೇಳಕತ್ತಾಳ ಅವಳು ಜೀವನದೊಳಗಿಂದ? ಏನ್ ಕೇಳಕತ್ತಾಳೆ? ನಿನ್ನತ್ರ ರೊಕ್ಕ ಕೇಳಲಿಲ್ಲ, ಬಂಗಾರ ಕೇಳಿಲ್ಲ, ಪರಮಾತ್ಮ ಒಂದೇ ಒಂದು ಮಗುವಿನನ್ನು ಕೊಡುವ ಹೊತ್ತುಕೊಂಡು ಕೇಳಕತ್ತಾಳೆ. ಹದಿನೆಂಟು ವರ್ಷಗಳಿಂದ ನಿನ್ನ ಗದಿಗೆ ಎದುರಿ ಕೂತ್ಕೊಂಡು, ನಿನ್ನ ಲಿಂಗದ ಎದುರಿ ಕೂತ್ಕೊಂಡು ಕಣ್ಣೀರು ಹಾಕ್ತಾಳೆ. ಅವಳಿಗೊಂದು ಮಗುವಿನನ್ನು ಕೊಡಬೇಕಿಲ್ಲ ತಿಳ್ಕೊಂಡು ಯಾವಾಗಿಂದ ಪಾರ್ವತಿ ಪರಮಾತ್ಮನಿಗೆಂದ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗು ನೀರು ಬಂದು ಹೊತ್ತು. ನೋಡ್ರಿ ಮಡಿಯಮ್ಮನ ಭಕ್ತಿ, ಅವಳಲ್ಲಿರ್ತಕ್ಕಂಥ ಶ್ರದ್ಧೆ, ಅವಳು ಮಾಡ್ತಕ್ಕಂಥ ದಾನ ಧರ್ಮವನ್ನು ನೋಡಿ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗ ನೀರು ಬಂದು ಪಾರ್ವತಿ ಅಂದಾಗ ಅವಾಗಿಂದ ಪರಮಾತ್ಮ ಅಂತಾನೆ, ಪಾರ್ವತಿ ನಿನ್ನ ಮಾತಿಗೆ ಅನುಗುಣವಾಗಿ ನೀ ಹೇಳ್ದಂಗ ಅವಳಿಗೊಂದು ಮಗುವಿನನ್ನು ಕೊಡಬೇಕು. ಏನ್ರಿ, ಯಾವಾಗ ಒಂದು ಮಗುವಿನನ್ನು ಕೊಡಬೇಕು. ಆದ್ರ ಪರಮಾತ್ಮ ಒಂದು ಮಾತಂತಾನೆ, ಪಾರ್ವತಿ ಈ ಜನ್ಮದೊಳಗ ಅವಳಿಗೆ ಮಕ್ಕಳ ಯೋಗ ಇಲ್ಲ. ನೋಡಿ, ಸ್ವತಃ ಪರಮಾತ್ಮ ಅಂತಾನೆ, ಅವಳಿಗೆ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ. ಯಾವಾಗಿಂದ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ತಗೊಂಡ ಪರಮಾತ್ಮ ಹೇಳಿದಾಗ ಅವಾಗಿಂದ ಪಾರ್ವತಿ ಅಂತಾಳೆ, ಯಾಕಿಲ್ಲ ಯಾಕಿಲ್ಲ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ತಗೊಂಡ ಕೇಳಿದಾಗ ಅವಾಗಿಂದ ಪರಮಾತ್ಮ ಹೇಳ್ತಾನೆ, ಪಾರ್ವತಿ ಹಿಂದಿನ ಜನ್ಮದೊಳಗ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಮಾಡ್ಯಾಳ. ಏನಾಗ್ಯದ್ರಿ?
ಸುಮ್ ಕುಂದ್ರು ತಮ್ಮ, ದೊಡ್ಡವ್ರಾಗಿರಿ, ಮಕ್ಕದ ಮೇಲೆ ಮೀಸಿ ಬಂದಾವ, ಚಂದ ಕುತ್ಕೊಂಡು ಪುರಾಣ ಕೇಳು. ಮುಂದೆ ನೀನು ಏನು ಯಾವ ಶರಣಾಗಮಿದೆಯೋ ಸಂತ ಆಗಮಿದೆಯೋ ತೇತಿಲ್ಲ. ನಾವು ಕೇಳಬೇಕು, ಮಾತಾಡೋದ್ರಿಂದ ಏನು ಅರ್ಥ ಆಗಂಗಿಲ್ಲ ಏನ್ರಿ? ಕೇಳ್ರಿ. ನಮ್ದು ಏನು ಮಾಡೋದ್ರಿ, ಯಾರು ಮಾತಾಡೋರು ಮಾತಾಡ, ತಿರುಗಾಡೋರು ತಿರುಗಾಡ್ತಾರೆ. ಆಕಾಶವಾಣಿ ವಾರ್ತೆಗಳು ಓದುತ್ತಿರೋ ಗಡಿಗಡುಗು ಸ್ವಾಮಿಗಳು ಕೇಳೋ ಕೇಳ್ತಾನೆ, ರೇಡಿಯೋ ಬಂದ್ ಮಾಡೋ ಮಾಡ್ತಾನೆ. ನಾಳೆ ನಾ ಪುಗ್ಸೆಟೆ ಬಂದವಂತೂ ಅಲ್ಲ. ಯಾಕ್ರಿ ನಾನು ಪುಗ್ಸೆಟೆ ಬಂದಿನಿ ಅಂದ್ರೆ ನಿಮ್ಮ ಊರಿಗೆ ಪುರಾಣಕ್ಕೆ? ಈಗ ಹೊಲದಾಗ ಸದಿ ತೆಗಿಲಕ್ಕೆ ಹಚ್ಚಿರ್ತೀರಿ, ಮುನ್ನೂರು ರೂಪಾಯಿ ಕೊಟ್ಟು ಕೂಲಿ ಕೊಟ್ಟಿರ್ತೀರಿ, ನನ್ನ ದುಡಿಸ್ಕೋರಿ. ಯಾಕ್ರಿ ಇನ್ನ ಕೇಳ್ಬೇಕನ್ನಂತ ಹಂಬಲಿತ್ತು ಅಂತಂದ್ರೆ ಇನ್ನೊಂದು ಪಂದ್ರ ಹದಿನೈದು ಮಿನಿಟ್ ಹೆಚ್ಚಿಗೆ ಹೇಳ್ರಿ ಅಪ್ಪವ್ರ ಹತ್ತಿಕೊಂಡ್ರೆ ಹೇಳ್ತೀವಿ ನಾವು. ತೇತ್ರಿ ನಾ ಏನು ಉಳು ಪುರಾಣಿಕರಂಗ ಶಾಸ್ತ್ರಿಗಳ ಮೈ ಮೈ ಉಳಿಸ್ಕೊಳ್ಳಲ್ಲ ನಾವು. ತೇತಿಲ್ಲ, ಎರಡು ತಾಸು ಪುರಾಣ ಯಾವ ಶಾಸ್ತ್ರಿನೂ ಹೇಳಲ್ಲ, ಯಾವ ಸ್ವಾಮಿನೂ ಹೇಳಲ್ಲ. ತೇತಿಲ್ರಿ, ಕೇಳ್ರಿ ಚಂದ ಲಕ್ಷ ಕೊಟ್ಟು. ಇರ್ಲಿಲ್ಲ, ಕುಂದ್ರಿ ಕುಂದ್ರಿ. ಈಗ ಈಗ ಮತ್ತೆ ಗದ್ದಲೆ ಬಸ್ತಾರೆ, ಕುಂದ್ರೆ ತಮ್ಮ ಸುಮ್ಮ ಕುಂದ್ರಿ. ಆಯ್ತು, ಇನ್ನೊಂದು ಪಂದ್ರ ಮಿನಿಟ್ ಟೈಮ್ ಬತ್ ನಮ್ದು. ಏನ್ರಿ ಕೇಳ್ರಿ, ಹೆಂಗ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಪಾರ್ವತಿ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಇಲ್ಲ. ಯಾಕಿಲ್ಲ ಅಂತಕೊಂಡ ಪ್ರಶ್ನೆ ಮಾಡಿದ್ರೆ ಸ್ವತಃ ಪರಮಾತ್ಮನ ಹೇಳ್ತಾನೆ, ಪಾರ್ವತಿ ಹಿಂದಿನ ಜನ್ಮದೊಳಗ ಇವಳಿ ಮಡಿಯಮ್ಮ ಒಂದು ಮಗುವಿನನ್ನ ಕೊಲೆ ಮಾಡಿರ್ತಕ್ಕಂಥ ಪಾಪ ಅದಲ್ಲ, ಆ ಕೊಲೆ ಮಾಡಿದ ಪಾಪಕ್ಕಾಗಿ ಈ ಜನ್ಮದೊಳಗಿಂದ ಅವಳಿಗೆ ಮಕ್ಕಳ ಯೋಗ ಇಲ್ಲ ತಿಕ್ಕೊಂಡು ಬ್ರಹ್ಮ ಹಣಿ ಮೇಲಿಂದ ಬರೆದು ಬಿಟ್ಟಾನ. ಏನೂ ಮಾಡೋಕ್ಕಾಗಲ್ಲ. ಹಣಿ ಮೇಲಿಂದ ಬರೆದಿರ್ತಕ್ಕಂಥ ಬ ಎಂತೀವಿ ಹಣೆ ಬರ ಅನ್ನತಕ್ಕಂಥ ಯಾರಿಂದಲೂ ಕೂಡ ತಪ್ಪಿಸ್ಲಕ್ಕಾಗಂಗಿಲ್ಲ. ನೀ ಸ್ವಾಮಿರು, ಶರಣನಿರು, ಸಂತನಿರು, ಸಂಸಾರಿ ಇರು, ಯಾರೇ ಇರು, ಸಾಮಾನ್ಯ ವ್ಯಕ್ತಿ ಇರು, ಯಾರಿದ್ರು ಕೂಡ ಅದು ಹಣೆ ಹಣೆ ಬರ ಅಂತಕ್ಕಂಥ ಇರ್ತದಲ್ಲ. ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗೆ ಅಂದ ಏನು ಪರಮ ಬ್ರಹ್ಮ ಬಂದು ನಮ್ಮ ಹಣೆ ಮೇಲೆ ಅಂದ ಬರೆದು ಹೋಗ್ಕನಲ್ಲ, ಅದನ್ನು ಯಾ ಯಾರಿಂದಲೂ ಕೂಡ ಅಳಕಿಸ್ಲಿಕ್ಕೆ ಆಗಂಗಿಲ್ಲ. ಹರಿಶ್ಚಂದ್ರ ಮಹಾರಾಜನ ಕ ಗೊತ್ತದ ನಿಮಗೆ? ಹರಿಶ್ಚಂದ್ರ ಮಹಾರಾಜ ಏನು ತಪ್ಪಣೆ ನಡ್ರಿ ನಿಜ ನಿಜ ಜೀವನದಾಗ? ಒಂದು ದಿವಸನೂ ಕೂಡ ಒಂದು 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 ಸೆಕೆಂಡ್ನು ಕೂಡ ಅವ ಸುಳ್ಳನ್ನು ಮಾತಾಡಲಿಲ್ಲ. ಎಲ್ಲರೂ ಎಚ್ಚರಿದ್ದಾಗ ಅಲ್ಲ, ನಿದ್ದೆಗಣ್ಣಾಗನು ಕೂಡ ಸುಳ್ಳನ್ನು ಮಾತಾಡಲಿಲ್ಲ. ಸತ್ಯಕ್ಕಾಗಿನೇ ಬದುಕದ, ಸತ್ಯವನ್ನೇ ಹೇಳ್ದ, ಸತ್ಯತನದಿಂದ ರಾಜ್ಯವನ್ನ ಮಾಡ್ದ. ಆದ್ರ ಅವ ಎಟ್ಟೇ ಸತ್ಯವಂತನಾಗಿರ್ಲಿ, ಎಟ್ಟೇ ರಾಜನಾಗಿರ್ಲಿ, ಆದ್ರೆ ಅವನ ಹಣೆ ಬರ ಏನು ಬರ್ದಿತ್ತು ಅಂತ ಕೊನೆ ಕೇಳಿದ್ರ ಏನ್ರಿ, ತನ್ನನ್ನು ತಾನು ಮಾರ್ಕೋಬೇಕಾಯ್ತು, ಹೆಂಡತಿ ಮಗುವಿನನ್ನು ಮಾರಬೇಕಾಯ್ತು, ಹೋಗಿ ಸುಡುಗಾಡ ಕಾಯ್ಬೇಕಾಯ್ತು.
ಅವನ ಹಣೆ ಬರ್ದಾಗ ಅದು ಬರೆದಿತ್ತು. ಯಾಕ? ಹಿಂದಿನ ಜನ್ಮದಾಗ ಮಾಡಿರ್ತಕ್ಕಂಥ ಪಾಪ. ಗಾಂಧೀಜಿ ಏನು ತಪ್ಪು ಮಾಡ್ಯಾನ್ರಿ? ಇವತ್ತ ಗಾಂಧೀಜಿ ಹಣೆ ಬರದೊಳಗೆ ಏನು ಬರೆದಿತ್ತು? ಇಟ್ಟೆಲ್ಲ ಸ್ವತಂತ್ರಕ್ಕಾಗಿ, ಭಾರತ ದೇಶದ ಸ್ವತಂತ್ರಕ್ಕಾಗಿ ಏನೆಲ್ಲ ದುಡ್ದ, ಸೇವಾ ಮಾಡ್ದ, ಏನು ಎಲ್ಲವನ್ನು ಕುಡ್ದ ಮಾಡ್ದ. ಆದ್ರೆ ಅವನ ಹಣೆ ಬರ ಎದ ಏನು ಬರೆದಿತ್ತು? ಗೋಡ್ಸೆನ ಗುಂಡೇಟಿಗೆಂದ ಸಾಯೋದು ಬರೆದಿತ್ತು. ನೀವೆಲ್ಲ ಕೃಷ್ಣ ದೇವರು ದೇವರು ಹತ್ತುಕೊಂಡಂತೀರಿ. ಕೃಷ್ಣನ ಹಣೆ ಬರದೊಳಗೆ ಏನು ಬರೆದಿತ್ತು? ಒಬ್ಬ ಬೇಟೆಗಾರನ ಬಾಣದಿಂದ ಸಾಯೋದನ್ನು ಬರೆದಿತ್ತು. ಸುಮ್ಮನೆ ನೀವು ಕಲ್ಪನೆ.